ಒಲಿಂಪಿಕ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಾಕಿ ಸೆಮಿಫೈನಲ್ ಅಲ್ಲಿ ಜರ್ಮನಿ ಭಾರತವನ್ನ ಮೂರು ಎರಡು ಅಂತರದಿಂದ ಮಣಿಸಿದ್ದು ಫೈನಲ್ ಪ್ರವೇಶಿಸಿದೆ. ಫೈನಲ್ನಲ್ಲಿ ಜರ್ಮನಿ ತಂಡ ನೆದರ್ಲ್ಯಾಂಡ್ ತಂಡವನ್ನ ಎದುರಿಸಲಿದೆ. ಕೊನೆ ಕ್ಷಣದವರೆಗೂ ಭಾರತದ ಹಾಕಿ ತಂಡ ಅತ್ಯುತ್ತಮವಾಗಿ ಪಂದ್ಯವನ್ನಾಡಿತ್ತು. ಆದರೆ ಮಾರ್ಕೋ ಮಿಲ್ಟ್ಗೌ ಗಳಿಸಿದ ಗೋಲು ಪಂದ್ಯದ ದಿಕ್ಕನ್ನ ಬದಲಿಸಿತು. ಜರ್ಮನಿ ಎದುರು ಪರಾಭವಗೊಂಡ ಭಾರತ ಈಗ ಕಂಚಿನ ಪದಕಕ್ಕಾಗಿ ಸ್ಪೇನ್ ತಂಡದ ಜೊತೆ ಸೆಣಸಾಡಲಿದೆ. ಜರ್ಮನಿ ಗೋಲುಗಳಲ್ಲಿ ಮುಂದಿದ್ದಾಗ ಮೂರನೇ ಕ್ವಾರ್ಟರ್ನಲ್ಲಿ ಸುಖ್ಜೀತ್ ಗೋಲು ಗಳಿಸಿ ಸಮಬಲ ಸಾಧಿಸಲು ನೆರವಾದರು. ಇದಕ್ಕೂ ಮುನ್ನ ಹರ್ಮನ್ ಹರ್ಮನ್ಪ್ರೀತ್ ಸಿಂಗ್ ಗೋಲು ಗಳಿಸಿ ಭಾರತ ಮೊದಲ ಕ್ವಾರ್ಟರ್ನಲ್ಲಿ ಪಂದ್ಯದಲ್ಲಿ ಮೇಲುಗೈ ಸಾಧಿಸಿತ್ತು. ಆದರೆ ಜರ್ಮನಿ ಎರಡನೇ ಕ್ವಾರ್ಟರ್ನಲ್ಲಿ ಪುಟಿದೆದ್ದಿತು. ಹರ್ಮನ್ಪ್ರೀತ್ ಸಿಂಗ್ ಮತ್ತು ತಂಡ ಒಲಿಂಪಿಕ್ಸ್ನಲ್ಲಿ ಅದ್ಭುತವಾಗಿ ಪಂದ್ಯವನ್ನಾಡಿದ್ದಾರೆ ಮತ್ತು ಸೆಮೀಸ್ ಹಾದಿಯಲ್ಲಿ ಆಸ್ಟ್ರೇಲಿಯಾ ಮತ್ತು ಗ್ರೇಟ್ ಬ್ರಿಟನ್ನಂತಹ ತಂಡಗಳನ್ನ ಸೋಲಿಸಿದ್ದಾರೆ. ಭಾರತ ಒಲಿಂಪಿಕ್ಸ್ನಲ್ಲಿ ಶ್ರೀಮಂತ ಇತಿಹಾಸವನ್ನ ಹೊಂದಿದೆಯಾದರೂ ನಲವತ್ತು ವರ್ಷಗಳಿಂದ ಚಿನ್ನದ ಪದಕವನ್ನ ಗೆಲ್ಲಲು ಸಾಧ್ಯವಾಗಿಲ್ಲ. ಒಲಿಂಪಿಕ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಾಕಿ ಸೆಮಿಫೈನಲ್ನಲ್ಲಿ ಜರ್ಮನಿ ಭಾರತವನ್ನ ಮೂರು ಎರಡು ಅಂತರದಿಂದ ಮಣಿಸಿದ್ದು ಫೈನಲ್ ಪ್ರವೇಶಿಸಿದೆ. ಫೈನಲ್ನಲ್ಲಿ ಜರ್ಮನಿ ತಂಡ ನೆದರ್ಲ್ಯಾಂಡ್ ತಂಡವನ್ನ ಎದುರಿಸಲಿದೆ. ಕೊನೆ ಕ್ಷಣದವರೆಗೂ ಭಾರತದ ಹಾಕಿ ತಂಡ ಅತ್ಯುತ್ತಮವಾಗಿ ಪಂದ್ಯವನ್ನಾಡಿತು. ಆದರೆ ಮಾರ್ಕೋ ಮಿಲ್ಟ್ಕೌ ಗಳಿಸಿದ ಗೋಲು ಪಂದ್ಯದ ದಿಕ್ಕನ್ನ ಬದಲಾಯಿಸಿತು. ಜರ್ಮನಿ ಎದುರು ಪರಾಭವಗೊಂಡ ಭಾರತ ಈಗ ಕಂಚಿನ ಪದಕಕ್ಕಾಗಿ ಸ್ಪೇನ್ ತಂಡದ ಜೊತೆಗೆ ಸೆಣಸಾಡಲಿದೆ. ಜರ್ಮನಿ ಗೋಲುಗಳಲ್ಲಿ ಮುಂದಿದ್ದಾಗ ಮೂರನೇ ಕ್ವಾರ್ಟರ್ನಲ್ಲಿ ಸುಖ್ಜೀತ್ ಗೋಲು ಗಳಿಸಿ ಸಮಬಲ ಸಾಧಿಸಲು ನೆರವಾದರು. ಇದಕ್ಕೂ ಮುನ್ನ ಹರ್ಮನ್ಪ್ರೀತ್ ಸಿಂಗ್ ಗೋಲು ಗಳಿಸಿ ಭಾರತ ಮೊದಲ ಕ್ವಾರ್ಟರ್ನಲ್ಲಿ ಪಂದ್ಯದಲ್ಲಿ ಮೇಲುಗೈ ಸಾಧಿಸಿತ್ತು. ಆದರೆ ಜರ್ಮನಿ ಎರಡನೇ ಕ್ವಾರ್ಟರ್ನಲ್ಲಿ ಪುಟಿದೆದ್ದಿತ್ತು. ಹರ್ಮನ್ಪ್ರೀತ್ ಸಿಂಗ್ ಮತ್ತು ತಂಡ ಒಲಿಂಪಿಕ್ಸ್ನಲ್ಲಿ ಅದ್ಭುತವಾಗಿ ಪಂದ್ಯವನ್ನಾಡಿದ್ದಾರೆ ಮತ್ತು ಸೆಮೀಸ್ ಹಾದಿಯಲ್ಲಿ ಆಸ್ಟ್ರೇಲಿಯಾ ಮತ್ತು ಗ್ರೇಟ್ ಬ್ರಿಟನ್ ನಂತಹ ತಂಡಗಳನ್ನು ಸೋಲಿಸಿದ್ದಾರೆ. ಭಾರತ ಒಲಿಂಪಿಕ್ಸ್ನಲ್ಲಿ ಭಾರತ ಶ್ರೀಮಂತ ಇತಿಹಾಸವನ್ನ ಹೊಂದಿದೆಯಾದರೂ ನಲವತ್ತು ವರ್ಷಗಳಿಂದ ಯಾವುದೇ ಚಿನ್ನದ ಪದಕವನ್ನ ಗೆಲ್ಲಲು ಸಾಧ್ಯವಾಗಿಲ್ಲ.